ನೀವು ಪಟಾಪಟ್ ಸರ್ವ್ ಮಾಡ್ಬೇಕು, ನಂಗೆ ಟೈಮ್ ಇಲ್ಲ.
ಇಲ್ಲ ಇಲ್ಲ, ನೀವು ಕೋಟ್ಯಾಧಿಪತಿಗೆ ಇಪ್ಪತ್ತು ಲಕ್ಷ ಕಮ್ಮಿ ಅಂತ ಹೇಳಿದ್ರೆ it's very wrong.
ಬೇಗ.
ಅವರು ಆಲ್ರೆಡಿ ಕೋಟ್ಯಾಧಿಪತಿ, ಅವ್ರಿಗೆ ನಲವತ್ತು ಕೋಟಿ ಏನೋ ವೋಟ್ ಬಂದಿದೆ ತಾನೆ.
ಓ ಸೂಪರ್.
ಸೊ ಕೋಟ್ಯಾಧಿಪತಿ ಆಗಿದ್ದಾರೆ ಅವರು. ಇಪ್ಪತ್ತು ಲಕ್ಷ ಏನ್ ಕಮ್ಮಿ ಇಲ್ಲ, ಜಾಸ್ತಿ ಕೋಟ್ಯಾಧಿಪತಿನೇ ಆಗಿದ್ದಾರೆ.
ಓಕೆ
ಸೊ ಖುಷಿ ಇದೆ.
ಓಕೆ ಗಿಲ್ಲಿ ಅವ್ರ ಜೊತೆ ಏನೋ ಸ್ಕಿಟ್ಸ್ ಆಗ್ಲಿ ಡಾನ್ಸ್ ಆಗ್ಲಿ ಮಾಡಿ ಅವ್ರ ಜೊತೆ ಮಾತಲ್ಲಿ ಪಳಗಿ ಪಳಗಿ ನೋಡಿ ನೀವು ಈ ತರ ಡೈಲಾಗ್ಸ್ ಹೇಳೋದು ಪ್ರಾಸ ಹೇಳೋದು ಕಲ್ತ್ಬಿಟ್ಟಿದ್ದೀರಾ.
ಹಂಗ ಅನ್ಕೊಂಡ್ರೆ ನಮ್ಮ ಅಪ್ಪನ ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
Super super. And finally Bigg Boss ಅನ್ನುವಂಥದ್ದು ಆ, ತುಂಬಾ ಈ ನಿಮ್ಮಂತ ಕಲಾವಿದರಿಗೆ ಒಳ್ಳೆ ವೇದಿಕೆ ಆಗಿರುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಬಿಗ್ ಬಾಸ್ ಇಂದ ಕರೆ ಬಂದ್ರೆ ನೆಕ್ಸ್ಟ್ ಸೀಸನ್ ಅಲ್ಲಿ ಹೋಗ್ತೀರಾ?
ಆ, ಗೊತ್ತಿಲ್ಲ, ಅವಾಗ ದೇವರ ಆಶೀರ್ವಾದ ಏನಿರುತ್ತೆ, ನನ್ನ ಹಣೆ ಬರದಲ್ಲಿ ಏನ್ ಬರ್ತಿರುತ್ತೆ ಅವಾಗಿಂದ ಅವಾಗ ಯೋಚನೆ ಮಾಡ್ತೀನಿ.
ಹ್ಮ್
ನಾನು ತುಂಬಾ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಲ್ಲ, ಇವತ್ತಿಂದ ಇವತ್ತಿಗೆ, ನಾಳೆದ್ ನಾಳೆಗೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ.
ಓಕೆ ಮ್ಯಾಮ್, ಇನ್ನೊಂದು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾ ಇಲ್ಲಿ, ಬಡವ ಅಲ್ಲ ಬಡವಂತರ ವೇಷ ಧರಿಸ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಕಪ್ ಗೆದ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಅವ್ರ ಊರ್ಗ್ ಹೋದೆ, ಅವ್ರ ಅಪ್ಪ ಅಮ್ಮನ್ ಮಾತಾಡ್ದೆ, ಸರ್ವೆ ಮಾಡಿದಾಗ್ಲೂ ಕೂಡ ಅವ್ರು ಹೇಗೆ ಮಿಡಲ್ ಕ್ಲಾಸ್ ಇಂದ ಬಂದಿದ್ದು ಅಂತ ಗೊತ್ತಾಗುತ್ತೆ. ಸೊ ನೀವ್ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ? Because ಗಿಲ್ಲಿನ ತುಂಬಾ ಹತ್ತಿರದಿಂದ ನೋಡಿದೀರಾ. ಪ್ರಶ್ನೆ ಮಾಡ್ಬೋದು, ಉತ್ತರ ಕೊಡ್ಬೋದು, ಬೇಡ ಅಂದ್ರೆ ಓಕೆ ಸ್ಕಿಪ್.
ಹಂಗೇನಿಲ್ಲ, ಪಾಪ ಅವರು ಎಲ್ಲೂ ಹೇಳ್ಕೊಂಡಿಲ್ವಲ್ಲ ನಾನು ಬಡವ ಅಂತ. ಸೊ ಹಂಗಾಗಿ ಇದು ನನಗೆ ಅನ್ವಯಿಸಲ್ಲ. ಸೊ ಅವರೆಲ್ಲೂ ಹೇಳ್ಕೊಂಡಿಲ್ಲ ಬಡವ ಅಂತ, ಹಂಗಾಗಿ ಇದೇನೋ ನನಗೆ ಕನೆಕ್ಟಿವಿಟಿ ಅನಿಸ್ತಾ ಇಲ್ಲ.
Okay, thank you so much ma'am and all the very best ನಿಮ್ಮ ಮುಂದಿನ.
Thank you sir. Thank you.
ಅಲ್ಲ, ನಮ್ಮ ಗಿಲ್ಲಿ ಬಿಗ್ ಬಾಸ್ ಗೆಲ್ಲೋದಕ್ಕಿಂತ ಮುಂಚೆ ಇದೇ ಮೀಡಿಯಾದವರು ಕೇಳಿರೋಂಥ ಪ್ರಶ್ನೆಗೆ ಏನಂತ ಹೇಳಿದ್ಯಮ್ಮ? ಗೆದ್ದೆತ್ತಿನ ಬಾಲ ಹಿಡಿಯೋರು ಅಂತ ಹೇಳೋದು ನಿಮ್ಮಂಥವ್ರು ನೋಡಿ ನಮ್ಮ ಹಿರಿಕರು ಹೇಳಿರ್ತಾರೆ.
ಬಿಗ್ ಬಾಸ್
ಸ್ಪರ್ಧಿ ವಿನ್ನರ್ ಆಗಿರುವಂತಹ ಗಿಲ್ಲಿ ನಟ ಹಾಗೂ ಮಹಾನಟಿ ಖ್ಯಾತಿಯ ಗಗನ ಅವರು ಈ ಹಿಂದೆ ಹಲವು ಬಾರಿ ವೇದಿಕೆಗಳಲ್ಲಿ ಕಾಮಿಡಿ ಶೋಸ್ಗಳಲ್ಲಿ ಇಬ್ಬರು ಕೂಡ ಒಟ್ಟಿಗೆ ನಟಿಸಿದ್ರು. ಹಾಗೆಯೇ ಕಾಮಿಡಿ ಕೂಡ ಎಲ್ಲರೂ ಕೂಡ ಅಚ್ಚುಮೆಚ್ಚಾಗಿತ್ತು.
ರಿಯಲ್ ಲೈಫಲ್ಲೂ ಇವರಿಬ್ಬರು ಒಂದಾಗ್ತಾರೆ ಅನ್ನೋ ಅಷ್ಟರ ಮಟ್ಟಿಗೆ ಇವರಿಬ್ಬರ ಕಾಮಿಡಿ ಶೋಗಳು ಹಿಟ್ ಆಗಿದ್ವು.
ಒಬ್ಬರಿಗೊಬ್ಬರು ಒಳ್ಳೆಯ ಪರಿಚಯವೂ ಹೌದು. ಈಗಿರುವಾಗ ಮೀಡಿಯಾದವರು ಈ ಹಿಂದೆ ಗಿಲ್ಲಿಯ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ಗಗನ ನೀಡಿದ ಉತ್ತರ ವೀಕ್ಷಕರಲ್ಲಿ ಅಸಮಾಧಾನ ಮೂಡಿಸಿದೆ. ಹೌದು, ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಈ ಈ ವಿಡಿಯೋದಲ್ಲಿ ನೋಡೋಣ. ಮಹಾನಟಿ ರಿಯಾಲಿಟಿ ಶೋ ಇಂದ ಗಮನ ಸೆಳೆದ ಗಗನ ಇದೀಗ ಗಿಲ್ಲಿ ಬಗ್ಗೆ ನೀಡಿದ ಉತ್ತರಗಳಿಂದ ಸೊ ಸುದ್ದಿಯಾಗುತ್ತಿದ್ದಾರೆ. ಈ ಹಿಂದೆ ಹಲವು ಶೋಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡು ಇಬ್ಬರ ಕೆಮಿಸ್ಟ್ರಿ ಕೂಡ ಸೊ ಇಬ್ಬರ ನಡುವಿನ ಸ್ನೇಹವೂ ಕೂಡ ವೀಕ್ಷಕರ ಗಮನ ಸೆಳೆದಿತ್ತು. ಇನ್ನು ಇವರಿಬ್ಬರ ಫನ್ನಿ ವಿಡಿಯೋಗಳಾಗಿರ್ಬೋದು, ಲವ್ ಡೈಲಾಗ್ಗಳಾಗಿರ್ಬೋದು, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿ ಸೊ ಜನರಿಗೂ ಕೂಡ ಅಚ್ಚುಮೆಚ್ಚು ಆಗಿತ್ತು. ಸೊ ಆದರೆ ಈಗ ಗಿಲ್ಲಿ ತಮ್ಮ ಪರಿಚಯವೇ ಇಲ್ಲ ಅನ್ನೋ ರೀತಿಯಲ್ಲಿ ಗಗನ ಉತ್ತರ ಕೊಟ್ಟು ಹಿಗ್ಗಾಮುಗ್ಗ ಟ್ರೋಲ್ ಆಗಿದ್ದಾರೆ. ಅಷ್ಟಕ್ಕೂ ಗಗನ ಹೇಳಿದ್ದೇನು ಗೊತ್ತಾ? ಈ ಬಾರಿ ಬಿಗ್ ಬಾಸ್ನಲ್ಲಿ ಯಾರು ಗೆಲ್ಲಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ ಗಗನ ಅವರಿಗೆ ಯಾರು ಚೆನ್ನಾಗಿ ಆಡ್ತಾರೋ ಅವರು ಗೆಲ್ಲಬೇಕು ಅಂತೇಳಿ ಅಂತ ಗಗನ ಹೇಳಿದ್ದಾರೆ. ನಿಮಗೆ ಗೊತ್ತಿರುವ ಎಷ್ಟು ಜನ ಬಿಗ್ ಬಾಸ್ ಮನೆ ಒಳಗೆ ಇದ್ದಾರೆ, ಇಂಥವರೇ ಗೆಲ್ಲಬೇಕು ಅಂತ ಏನಾದರೂ ಇದೆಯಾ ಅಂತೇಳಿ ಮೀಡಿಯಾದವರು ಕೇಳಿದ್ದಾರೆ. ಆಗ ಚೆನ್ನಾಗಿ ಆಡೋರು ಯಾರು ಇದ್ದಾರೋ ಸೊ ಅವರು ಗೆಲ್ಲಬೇಕು ಅಂಥೇಳಿ ಸೊ ಮೀಡಿಯಾದವರು ಕೇಳಿರುವಂಥ ಪ್ರಶ್ನೆಗೆ ಉತ್ತರವನ್ನು ನೀಡಿದ್ದಾರೆ. ಆದರೆ ಗಿಲ್ಲಿ ಗೆಲ್ಲಬೇಕು ಅಂತ ಏನಾದರೂ ವಿಶ್ ಮಾಡ್ತೀರಾ ಅಂಥೇಳಿ ಮೀಡಿಯಾದವರು ಕೇಳಿರೋ ಮತ್ತೊಂದು ಪ್ರಶ್ನೆಗೆ ಸೊ ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ಲಬೇಕು. ಸೊ ಇವರು ಗಿಲ್ಲಿಯ ಒಂದು ನೇಮ್ನೇ ತಗೊಳ್ಳಿಲ್ಲ. ಸೊ ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಹೇಳಬೇಕು. ಅಷ್ಟಕ್ಕೂ ಗಗನ ಅವರು ಸೊ ಹೆಸರು ಮಾಡಿದ್ದು ಸೊ ಗಿಲ್ಲಿಯಿಂದನೇ ಅಂತಲೇ ಹೇಳ್ಬೋದು. ಇದೀಗ ಮತ್ತೊಂದು ವಿಡಿಯೋದೊಂದಿಗೆ ಗಗನ ಅವರು ಟ್ರೋಲ್ ಆಗಿದ್ದಾರೆ. ಸೊ ಹೇಳಬೇಕು ಅಂತ ಹೇಳಿದ್ರೆ ಅತ್ತಿ ದೇಣಿನ ಯಾವತ್ತೂ ಮರಿಬಾರ್ದು ಗಗನ. ಟ್ರೋಲ್ ಪೇಜ್ಗಳಲ್ಲಿ ಕಮೆಂಟ್ ಸೆಕ್ಷನ್ ನೋಡಿದ್ರಂತೂ ಮುಗ್ದೇ ಹೋಯಿತು. ಸೊ ಬನ್ನಿ ಹಾಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಏನೆಲ್ಲ ಕಮೆಂಟ್ಸ್ ಇದೆ ಅಂತೇಳಿ ನೋಡೋಣ. ಕಮೆಂಟ್ಸ್ ತಜ್ಞರ ಬಾಯಿಗೆ ತುತ್ತಾಗಿರುವಂಥ ಗಗನಗೆ ಲೇ ಉಸ್ರುವಳ್ಳಿ, ಈಗ ಗಿಲ್ಲಿ ಬೇಕಾ, ಸೊ ಉಸ್ರುವಳ್ಳಿ ಅಂತೆಲ್ಲ ಹೇಳಿ ಹಾಕಿದ್ದಾರೆ. ಸೊ ಕಮೆಂಟ್ಸ್ಗಳು ಓದಲಿಕ್ಕಾಗಲ್ಲ, ಅಷ್ಟೊಂದು ಕೆಟ್ಟದಾಗೆಲ್ಲ ಇದೆ. ಡೌರಾಣಿ, ಆಮೇಲೆ ಪುಂಗಮ್ಮ, ಸೊ ಸೆಲ್ಫಿಶ್ ಡ್ರಾಮಾ, ಪುಂಗ್ತಿದ್ದಾಳೆ, ಸೊ ಈ ಥರ ಎಲ್ಲ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಸೊ ಏನೇ ಆಗಲಿ ಈ ಕಮೆಂಟ್ಸ್ಗಳ ಬಗ್ಗೆ ಆಗಿರ್ಬೋದು, ಸೊ ಗಗನ ಅವರು ನಿನ್ನೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಬಗ್ಗೆ ಆಗಿರ್ಬೋದು, ಗಿಲ್ಲಿ ಅಭಿಮಾನಿಗಳಿಗೆ ಅಸಮಾಧಾನ ಅಂತೂ ಇದ್ದೇ ಇದೆ. ಸೊ ಹಾಗೆಯೇ ಅವರು ಗೆದ್ದಿರೋದು ನಲವತ್ತು ಕೋಟಿ ಅಲ್ವಾ ಅಂತೇಳಿ ಕಿಂಡಲ್ ಮಾಡೋ ರೀತಿಯಾಗಿ ಉತ್ತರವನ್ನು ನೀಡಿದ್ದಾರೆ. ಅದಕ್ಕಾಗಿ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯದೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ.